Hi friends, welcome to Kannada moral stories. Vikram ಅವರು ಸರ್ಕಾರಿ ಕೆಲಸದಲ್ಲಿದ್ದರು. ಅವರ ಹೆಂಡತಿ ಕೆಲವು ವರ್ಷಗಳ ಮುಂಚೆ ರೋಡ್ ಆಕ್ಸಿಡೆಂಟ್ನಲ್ಲಿ ತೀರಿಕೊಂಡಿದ್ದರು. ವಿಕ್ರಮ್ ಅವರಿಗೆ ಇಬ್ಬರು ಗಂಡು ಮಕ್ಕಳು. ಇಬ್ಬರಿಗೂ ಮದುವೆಗಳನ್ನು ಮಾಡಿದ್ದರು. ಮಕ್ಕಳಿಬ್ಬರು ಸಿಟಿಯಲ್ಲೇ ನೆಲೆಸಿದ್ದರು. ಆದರೆ ವಿಕ್ರಮ್ ಅವರಿಗೆ ಸರ್ಕಾರಿ ಉದ್ಯೋಗವಾದ್ದರಿಂದ ಅವರಿಗೆ ಆಗಾಗ ಟ್ರಾನ್ಸ್ಫರ್ಗಳು ನಡೆಯುತ್ತಿತ್ತು. ಅವರ ರಿಟೈರ್ಮೆಂಟ್ ಟೈಮ್ ಕೂಡ ತುಂಬ ಹತ್ತಿರದಲ್ಲೇ ಇತ್ತು. ಅವರು ಈಗ ಒಬ್ಬೊಂಟಿಯಾಗಿ ತಮ್ಮ ಕೆಲಸಗಳನ್ನು ಮಾಡುತ್ತಾ ದಿನ ಕಳೆಯುತ್ತಿದ್ದರು. ಪ್ರತಿದಿನ ಅವರು ಕೆಲಸಕ್ಕೆ ಹೋಗುವುದು, ಸಂಜೆ ಕೆಲಸ ಮುಗಿಸಿಕೊಂಡು ಮನೆಗೆ ಬಂದ ಮೇಲೆ ಸ್ನೇಹಿತರ ಜೊತೆ ಸ್ವಲ್ಪ ಕಾಲ ಕಳೆಯುವುದು, ಮನೆಯಲ್ಲಿ ಒಂದು ಊಟ ಮಾಡಿ ಮಲಗುವುದು, ಇದೇ ಅವರ ದಿನಚರಿಯಾಗಿತ್ತು. ಕೆಲವು ತಿಂಗಳಲ್ಲೇ ಅವರಿಗೆ ರಿಟೈರ್ಮೆಂಟ್ ಆಗುತ್ತದೆ. ಆಗ ಅವರು ಇನ್ನು ಈ ರೀತಿ ಅಲೆಮಾರಿ ಥರ ಜೀವನ ನಡೆಸಿದ್ದು ಸಾಕು, ಮುಂದಿನ ಜೀವನ ನನ್ನ ಸ್ವಂತ ಊರಿನಲ್ಲಿ ನಡೆಸಬೇಕೆಂದು ತೀರ್ಮಾನಿಸಿದರು. ಈಗ ಅವರು ತಮ್ಮ ಸ್ವಂತ ಗ್ರಾಮಕ್ಕೆ ಹೋಗಿ ಸೇರುತ್ತಾರೆ. ಕೆಲವು ದಿನಗಳ ನಂತರ ಅವರ ಮಗ ಮತ್ತು ಸೊಸೆಗೆ ಮನೆಗೆ ಬರುತ್ತಾರೆ. ಅಪ್ಪ, ನೀವು ಒಂಟಿಯಾಗಿ ಕಷ್ಟಪಟ್ಟಿದ್ದು ಸಾಕು, ಇನ್ನು ನೀವು ಒಂಟಿಯಾಗಿ ಇರಬೇಡಿ, ನಮ್ಮ ಜೊತೆ ಬಂದು ಬಿಡಿ, ನಾವು ನಿಮ್ಮನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತೇವೆ. ಇದಕ್ಕೆ ವಿಕ್ರಮ್ ಅವರು ಒಪ್ಪಿಕೊಳ್ಳಲಿಲ್ಲ. ಇದು ನನ್ನ ಊರು, ನಾನು ಹುಟ್ಟಿ ಬೆಳೆದ ಊರು, ಇಲ್ಲಿರುವವರೆಲ್ಲ ನನ್ನ ಜನ, ಎಲ್ಲ ಸಂಬಂಧಿಕರು, ಬಾಲ್ಯ ಸ್ನೇಹಿತರು ಎಲ್ಲರೂ ಇಲ್ಲೇ ಇದ್ದಾರೆ. ನಾನು ನನ್ನ ಮುಂದಿನ ಜೀವನವನ್ನು ಇಲ್ಲಿಯೇ ಇರಲು ಇಚ್ಛಿಸುತ್ತೇನೆ. ಆಗಾಗ ನಿಮ್ಮ ಬಳಿ ಕೂಡ ಬಂದು ಹೋಗುತ್ತೇನೆ. ಆದರೆ ನಾನು ಸಿಟಿಯಲ್ಲಿ ನೆಲೆಸುವುದಿಲ್ಲ. ನೀವು ಯಾವುದಕ್ಕೂ ಚಿಂತೆ ಮಾಡಬೇಡಿ, ನಾನು ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ಮಗ ಸೊಸೆ ಎಷ್ಟೇ ಬಲವಂತ ಮಾಡಿದರೂ ವಿಕ್ರಮ್ ಅವರು ಅವರ ಜೊತೆ ಸಿಟಿಗೆ ಹೋಗಲು ಒಪ್ಪುವುದೇ ಇಲ್ಲ. ಆಗ ಮಗ ಮತ್ತು ಸೊಸೆ ನಾಲ್ಕು ದಿನ ತಂದೆಯ ಜೊತೆಯಲ್ಲಿದ್ದು ನಂತರ ಊರಿಗೆ ವಾಪಸ್ಸಾಗುತ್ತಾರೆ. ನಂತರ ವಿಕ್ರಮ್ ಅವರು ಅವರ ದಿನಚರಿಯನ್ನು ರೂಪಿಸಿಕೊಳ್ಳುತ್ತಾರೆ. ಬೆಳಿಗ್ಗೆ ಎದ್ದು ಪಾರ್ಕ್ನಲ್ಲಿ ವಾಕಿಂಗ್ ಮಾಡುವುದು, ಆ ಸಮಯದಲ್ಲಿ ಅವರ ಸ್ನೇಹಿತರ ಜೊತೆ ಸ್ವಲ್ಪ ಸಮಯ ಹರಟೆ ಹೊಡೆಯುವುದು, ನಂತರ ಮನೆಗೆ ಬಂದ ಮೇಲೆ ಸ್ನಾನ ಮಾಡಿ ತಿಂಡಿ ತಿಂದು ಅವರು ಮನೆಯ ಸುತ್ತಲೂ ಹೂದೋಟವನ್ನು ನಿರ್ಮಿಸಿಕೊಂಡು ಅದನ್ನು ಸಲಹುತ್ತಿದ್ದರು. ಮನೆಯಲ್ಲಿ ಒಬ್ಬ ಕೆಲಸದಾಕೆಯನ್ನು ನೇಮಿಸಿಕೊಂಡು ಮನೆಯ ಎಲ್ಲ ಕೆಲಸಗಳನ್ನು ಅವರಿಂದಲೇ ಮಾಡಿಸಿಕೊಳ್ಳುತ್ತಿದ್ದರು. ಅಡಿಗೆ ಮಾಡುವುದು, ಬಟ್ಟೆ ಒಗೆಯುವುದು, ಪಾತ್ರೆ ತೊಳೆಯುವುದು, ಮನೆ ಕ್ಲೀನಿಂಗ್ ಎಲ್ಲವನ್ನೂ ಕೆಲಸದವರು ಮಾಡುತ್ತಿದ್ದರು. ಹಾಗಾಗಿ ಅವರಿಗೆ ಯಾವುದೇ ಕಷ್ಟಗಳಿರಲಿಲ್ಲ. ದಿನಗಳು ಹೀಗೆ ಸಾಗತೊಡಗಿದವು. ಅವರು ಪ್ರತಿದಿನ ಸ್ವಲ್ಪ ಸಮಯ ಟಿವಿ ನೋಡುವುದು, ಸ್ವಲ್ಪ ಸಮಯ ಪೇಪರ್ ಓದುವುದು ಮತ್ತು ಒಳ್ಳೆಯ ಪುಸ್ತಕಗಳನ್ನು ಸಹ ಓದುತ್ತಿದ್ದರು. ಅವರು ಸಣ್ಣ ಪುಟ್ಟ ಎಲ್ಲ ಕೆಲಸಗಳನ್ನು ಮಾಡಿಕೊಳ್ಳುತ್ತಿದ್ದರು. ಆದರೂ ಅವರ ಸಮಯ ಕಳೆಯುತ್ತಲೇ ಇರಲಿಲ್ಲ. ಅವರ ಸ್ನೇಹಿತರು ಬೆಳಿಗ್ಗೆ ಪಾರ್ಕ್ನಲ್ಲಿ ಭೇಟಿಯಾಗುತ್ತಿದ್ದರು. ದಿನವಿಡೀ ವಿಕ್ರಮ್ ಅವರು ಒಂಟಿಯಾಗಿ ಕಲಿಯಬೇಕಾಗಿತ್ತು. ಎಷ್ಟು ಹೊತ್ತು ಅಂತ ಟಿವಿ ನೋಡುವುದು? ಈಗ ಸಮಯ ಮುಂದಕ್ಕೆ ಸಾಗುತ್ತಿರಲಿಲ್ಲ. ಅವರು ತಮ್ಮ ಕೈತೋಟದಲ್ಲಿ ಕೆಲವೊಂದು ಗಿಡ ಮರಗಳನ್ನು ಬೆಳೆಸುತ್ತಾ ಟೈಮ್ ಪಾಸ್ ಮಾಡಲು ನೋಡಿದರು. ಆದರೆ ಪೂರ್ತಿ ದಿನ ಅಲ್ಲಿ ಕೆಲಸ ಮಾಡಲು ಏನೂ ಇರಲಿಲ್ಲ. ಆದ್ದರಿಂದ ಸಮಯ ಕಳೆಯುವುದೇ ತುಂಬ ಕಷ್ಟವಾಗಿ ಹೋಯಿತು ವಿಕ್ರಮ್ ಅವರಿಗೆ.
ಆಗ ಅವರು ಕುಳಿತು ತುಂಬ ಹೊತ್ತು ಯೋಚಿಸುತ್ತಾರೆ. ತಮ್ಮ ಒಂಟಿತನದಿಂದ ತಪ್ಪಿಸಿಕೊಳ್ಳಲು ಅವರು ಈಗ ಒಂದು ಹೊಸ ಮೊಬೈಲನ್ನು ಕೊಂಡುಕೊಳ್ಳುತ್ತಾರೆ. ಈ ಮೊಬೈಲನ್ನು ಕಲಿತುಕೊಂಡು ಉಪಯೋಗಿಸತೊಡಗಿದರು. ಈಗ ಅವರಿಗೆ ಮೊಬೈಲ್ನಿಂದ ಟೈಮ್ ಬೇಗ ಪಾಸ್ ಆಗುತ್ತಿತ್ತು. ಈ ರೀತಿ ಅವರು ಫೇಸ್ಬುಕ್, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಎಂದು ತುಂಬ ಆಕ್ಟಿವ್ ಆಗಿ ಇರುತ್ತಿದ್ದರು. ಒಂದು ದಿನ ಫೇಸ್ಬುಕ್ನಲ್ಲಿ ಒಬ್ಬ ಯುವತಿ ಅವಳಿಗೆ ಪರಿಚಯವಾಗುತ್ತಾರೆ. ಆ ಹುಡುಗಿ ಅವರ ಜೊತೆ ತುಂಬ ಪ್ರೀತಿಯಾಗಿ, ತುಂಬ ಸಲಿಗೆಯಾಗಿ ಮಾತನಾಡಿದಳು. ವಿಕ್ರಮ್ ಅವರಿಗೂ ಕೂಡ ಆ ಹುಡುಗಿಯ ಮಾತುಗಳು ತುಂಬ ಇಷ್ಟವಾದವು. ಶಾಲಿನಿ ತುಂಬ ಸುಂದರವಾದ ಹುಡುಗಿ. ಅವಳು ಪ್ರತಿದಿನ ತುಂಬ ಸಮಯ ವಿಕ್ರಮ್ ಅವರ ಜೊತೆ ಚಾಟ್ ಮಾಡುವುದು, ಮಾತನಾಡುವುದನ್ನು ಮಾಡುತ್ತಿದ್ದಳು. ಅವಳ ವಯಸ್ಸು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೊಂದು ವರ್ಷವಿತ್ತು. ಅವಳು ಪೂರ್ತಿ ಸಮಯ ಇವರ ಜೊತೆ ಮಾತನಾಡುತ್ತಿರುತ್ತಾಳೆ. ಶಾಲಿನಿ ಅವಳ ಬಗ್ಗಿನ ಎಲ್ಲ ವಿವರವನ್ನು ವಿಕ್ರಮ್ ಅವರ ಜೊತೆ ಹಂಚಿಕೊಳ್ಳುತ್ತಿದ್ದಳು. ಈಗ ವಿಕ್ರಮ್ ಕೂಡ ಒಂಟಿಯಾಗಿ ಇದ್ದಿದ್ದರಿಂದ ಶಾಲಿನಿ ಜೊತೆ ಪೂರ್ತಿಯಾಗಿ ಮನಸ್ಸೋತಿದ್ದರು. ಅವರು ಅವರ ಪೂರ್ತಿ ಡೀಟೇಲ್ಸ್ ಅನ್ನು ಶಾಲಿನಿಗೆ ಹೇಳಿಕೊಂಡಿದ್ದರು. ತಮ್ಮ ಹೆಂಡತಿ ಸತ್ತು ಹೋಗಿರುವುದು, ಮಕ್ಕಳಿಗೆ ಮದುವೆಯಾಗಿ ದೂರದ ಸಿಟಿಯಲ್ಲಿರುವುದು, ಅವರು ರಿಟೈರ್ಡ್ ಆಗಿ ಪೆನ್ಷನ್ ಬರುವುದು, ಅವರ ಆಸ್ತಿ ಪಾಸ್ತಿ, ಅವರ ಬ್ಯಾಂಕ್ ಬ್ಯಾಲೆನ್ಸ್ ಎಲ್ಲವನ್ನೂ ಹೇಳಿದ್ದರು. ಹೀಗೆ ನಿಧಾನವಾಗಿ ಅವರಿಬ್ಬರ ನಡುವೆ ಮಾತುಕತೆ ಹೆಚ್ಚಾಗಿದ್ದವು. ಪ್ರತಿದಿನ ಗಂಟೆಗಳ ಗಟ್ಟಲೆ ಮೆಸೇಜ್ಗಳನ್ನು ಮಾಡಿಕೊಳ್ಳುತ್ತಿದ್ದರು. ನಿರಂತರವಾಗಿ ಫೋನ್ನಲ್ಲಿ ಮಾತನಾಡುತ್ತಿದ್ದರು. ಆಗಾಗ ವಿಡಿಯೋ ಕಾಲ್ನಲ್ಲಿ ಕೂಡ ಮಾತನಾಡಿಕೊಳ್ಳುತ್ತಿದ್ದರು. ಅವರಿಬ್ಬರ ನಡುವೆ ಸ್ನೇಹ ಮತ್ತು ಸಲಿಗೆ ತುಂಬ ಹೆಚ್ಚಾಗಿ ಹೋಗಿತ್ತು. ಈಗ ವಿಕ್ರಮ್ ಅವರು ಫೋನನ್ನು ಒಂದು ಕ್ಷಣ ಕೂಡ ಬಿಟ್ಟಿರುತ್ತಿರಲಿಲ್ಲ. ಅವರು ಎಲ್ಲಿಗೇ ಹೋದರೂ ಫೋನ್ ಅವರ ಜೊತೆ ಇರಲೇಬೇಕಾಗಿತ್ತು. ಅವರು ಬೆಳಿಗ್ಗೆ ವಾಕಿಂಗ್ ಹೋದಾಗ ಕೂಡ ಸ್ನೇಹಿತರನ್ನು ಬಿಟ್ಟು ಫೋನ್ನಲ್ಲಿಯೇ ಇರುತ್ತಿದ್ದರು. ಅವರು ಈಗ ಯಾವುದೇ ಕೆಲಸ ಮಾಡಿದರೂ ಫೋನ್ ಅವರ ಜೊತೆಯಲ್ಲಿಯೇ ಇರಬೇಕಿತ್ತು. ಕೊನೆಗೆ ಬಾತ್ರೂಮ್ಗೆ ಹೋಗಬೇಕಾದರೂ ಫೋನನ್ನು ಅಲ್ಲಿ ಕೂಡ ತೆಗೆದುಕೊಂಡು ಹೋಗುತ್ತಿದ್ದರು. ಅವರು ನಿಂತರೂ ಕುಳಿತರೂ ಶಾಲಿನಿಯ ಜೊತೆ ಫೋನ್ನಲ್ಲೇ ಇರುತ್ತಿದ್ದರು. ಈಗ ಅವರಿಬ್ಬರ ಮಧ್ಯೆ ಗಾಢವಾದ ಸ್ನೇಹ ಉಂಟಾಗಿತ್ತು. ವಿಕ್ರಮ್ ಅವರಿಗೆ ಶಾಲಿನಿ ಮೇಲೆ ಪ್ರೀತಿ ಕೂಡ ಉಂಟಾಗಿತ್ತು. ಮತ್ತು ಅವರು ಯೋಚಿಸುತ್ತಿದ್ದರು, ಶಾಲಿನಿ ನನಗಿಂತ ತುಂಬಾ ಚಿಕ್ಕ ಹುಡುಗಿ, ನಮ್ಮಿಬ್ಬರ ಮಧ್ಯೆ ವಯಸ್ಸಿನ ಅಂತರ ತುಂಬಾ ಹೆಚ್ಚಾಗಿ ಇದೆ. ಅವರು ತಮ್ಮ ಪ್ರೀತಿಯ ವಿಷಯವನ್ನು ಶಾಲಿನಿಗೆ ತಿಳಿಸಬಾರದು ಎಂದು ತೀರ್ಮಾನ ಮಾಡಿಕೊಂಡರು. ಹೀಗೆ ಕೆಲವು ದಿನಗಳು ಕಳೆದು ಹೋದವು. ಒಂದು ದಿನ ಇಬ್ಬರು ಒಬ್ಬರನ್ನೊಬ್ಬರು ಮೀಟ್ ಮಾಡಲು ತೀರ್ಮಾನಿಸಿಕೊಂಡರು. ಈಗ ವಿಕ್ರಮ್ ಅವರ ಸಂತೋಷ ಎಲ್ಲೆ ಮೀರಿತ್ತು. ನಾನು ನಿಮ್ಮ ಊರಿಗೆ ನಿಮ್ಮನ್ನು ನೋಡಲೆಂದೇ ಬರುತ್ತಿದ್ದೇನೆ ವಿಕ್ರಮ್ ಎಂದು ಶಾಲಿನಿ ಫೋನ್ ಮಾಡಿ ಹೇಳುತ್ತಾಳೆ. ವಿಕ್ರಮ್ ಅವರು ಮನೆಯೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿಸಿ ನೀಟಾಗಿ ಇಟ್ಟುಕೊಂಡರು. ಈಗ ಶಾಲಿನಿ ವಿಕ್ರಮ್ನನ್ನು ನೋಡಲು ಅವರ ಮನೆಗೆ ಬಂದಿದ್ದಳು. ವಿಕ್ರಮ್ ಶಾಲಿನಿಯನ್ನು ನೋಡಿದ ತಕ್ಷಣ ತನ್ನನ್ನು ತಾನೇ ಮರೆತು ಬಿಟ್ಟಿದ್ದರು. ಅವಳು ನೋಡಲು ಅಷ್ಟೊಂದು ಸುಂದರವಾಗಿದ್ದಳು. ಅವಳು ತುಂಬಾ ಸ್ನೇಹದಿಂದ ವಿಕ್ರಮ್ ಅವರ ಜೊತೆ ಪ್ರೀತಿ ಮತ್ತು ಸಲಿಗೆಯಿಂದ ಇರುತ್ತಿದ್ದಳು. ಅವರು ಶಾಲಿನಿಯನ್ನು ನೋಡಿದ ಕ್ಷಣದಿಂದ ಅವರ ಮನಸ್ಸಿನಲ್ಲಿ ಏನೋ ಒಂದು ಹೊಸದಾದ ಅನುಭವ, ಹೃದಯದಲ್ಲಿ ತುಂಬಾ ಆವೇದನೆ ಉಂಟಾಗುತ್ತಿತ್ತು. ಅವರ ಭಾವನೆಗಳನ್ನು ಅವರಿಂದ ಕಂಟ್ರೋಲ್ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ.
ಅವರು ಶಾಲಿನಿಗಾಗಿ ಒಳ್ಳೆಯ ಅಡಿಗೆಗಳನ್ನೆಲ್ಲ ತಯಾರು ಮಾಡಿಸಿದ್ದರು. ಅವರು ಶಾಲಿನಿಯ ಬಳಿ ತಮ್ಮ ಮನಸ್ಸಿನ ಭಾವನೆಗಳನ್ನು ವ್ಯಕ್ತಪಡಿಸದೆ ಫ್ರೆಂಡ್ ಆಗಿಯೇ ಇದ್ದರು. ಆದರೆ ಶಾಲಿನಿ ಅವರ ಜೊತೆ ತುಂಬ ಕ್ಲೋಸ್ ಆಗಿ ಮೂವ್ ಆಗುತ್ತಿದ್ದಳು. ಆದ್ದರಿಂದ ವಿಕ್ರಮ್ ತನ್ನನ್ನು ತಾನು ಕಂಟ್ರೋಲ್ ಮಾಡಲು ಸಾಧ್ಯವಾಗದೆ ಶಾಲಿನಿಗೆ ತನ್ನ ಪ್ರೀತಿಯ ಬಗ್ಗೆ ವ್ಯಕ್ತಪಡಿಸಿದರು. ಶಾಲಿನಿ, ನಾನು ನಿಮಗೆ ಹೇಳುತ್ತಿರುವ ವಿಷಯ ಸರಿಯೋ ತಪ್ಪೋ ನನಗೆ ಗೊತ್ತಿಲ್ಲ. ನನ್ನಿಂದ ನನ್ನ ಹೃದಯದ ಮಾತನ್ನು ಹೇಳದೇ ಇರಲು ಸಾಧ್ಯವಿಲ್ಲ. ನೀನು ಇದನ್ನು ಸ್ವೀಕರಿಸುತ್ತೆಯೋ ಅಥವಾ ತಿರಸ್ಕರಿಸುತ್ತೆಯೋ ಎನ್ನುವುದು ನಿನಗೆ ಬಿಟ್ಟಿದ್ದು. ನೀನು ನನ್ನ ಪ್ರಸ್ತಾವನೆಯನ್ನು ಸ್ವೀಕರಿಸುತ್ತೀಯೋ ಅಥವಾ ಸ್ವೀಕರಿಸಲಿಲ್ಲ ಎಂದರೂ ಪರವಾಗಿಲ್ಲ. ಆದರೆ ನಮ್ಮಿಬ್ಬರ ಸ್ನೇಹ ಮಾತ್ರ ಯಾವಾಗಲೂ ಹೀಗೆ ಇರಲಿ. ಶಾಲಿನಿ ನಗುತ್ತಾ, ನೀವು ಚಿಂತೆ ಮಾಡಬೇಡಿ, ನಾನು ನಿಮ್ಮ ಜೊತೆ ಯಾವಾಗಲೂ ಇರುತ್ತೇನೆ. ನಾನು ನಿಮಗೆ ಒಳ್ಳೆಯ ಸ್ನೇಹಿತೆಯಾಗಿರುತ್ತೇನೆ. ಏನೇ ನಡೆದರೂ ನಾನು ಯಾವತ್ತಿಗೂ ನಿಮ್ಮನ್ನು ಬಿಡುವುದಿಲ್ಲ. ನೀವು ಧೈರ್ಯವಾಗಿ ನಿಮ್ಮ ಮನಸ್ಸಿನಲ್ಲಿರುವ ಮಾತನ್ನು ಹೇಳಿ. ಆಗ ವಿಕ್ರಮ್ ಧೈರ್ಯ ತಂದುಕೊಂಡು, ಶಾಲಿನಿ, ನೀನೆಂದರೆ ನನಗೆ ತುಂಬ ಇಷ್ಟ. ನಾನು ನಿನ್ನನ್ನು ತುಂಬ ಪ್ರೀತಿಸುತ್ತಿದ್ದೇನೆ. ನೀನಿಲ್ಲದೆ ನನ್ನಿಂದ ಇರಲು ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ. ಶಾಲಿನಿ ಎದ್ದು ನಿಂತು ವಿಕ್ರಮ್ ಬಳಿ ಬಂದು ಅವರ ಎರಡು ಕೈಗಳನ್ನು ಹಿಡಿದುಕೊಳ್ಳುತ್ತಾಳೆ. ವಿಕ್ರಮ್, ನಾನು ಕೂಡ ನಿಮ್ಮನ್ನು ತುಂಬ ಪ್ರೀತಿಸುತ್ತೇನೆ. ಆದರೆ ನಮ್ಮ ವಯಸ್ಸಿನ ಅಂತರ ನನ್ನನ್ನು ಇಷ್ಟು ದಿನ ತಡೆಯಿತು. ಈ ಸಮಾಜ ಏನು ಹೇಳುತ್ತದೆ ಎಂದು, ನಮ್ಮ ಸಂಬಂಧಕ್ಕೆ ಇಲ್ಲಿನ ಜನ ಏನನ್ನುತ್ತಾರೋ ಎಂದು ನಾನು ಈ ವಿಷಯ ನಿಮ್ಮ ಬಳಿ ಹೇಳಲಿಲ್ಲ. ಶಾಲಿನಿ, ನೀನು ನನ್ನನ್ನು ಒಪ್ಪುವುದಾದರೆ ನಾನು ನಿನಗಾಗಿ, ನಮ್ಮ ಪ್ರೀತಿಗಾಗಿ ಇಡೀ ಪ್ರಪಂಚದ ಜೊತೆ ಹೋರಾಡಲು ಸಿದ್ಧನಿದ್ದೇನೆ. ಶಾಲಿನಿ ನಗುತ್ತಾ, ನನಗೆ ಯಾವುದೇ ಸಮಸ್ಯೆ ಇಲ್ಲ. ನಾನು ನಿನ್ನೊಂದಿಗೆ ಜೀವನ ಸಾಗಿಸಬೇಕು. ಸಮಾಜದ ಚಿಂತೆ ನಮಗೆ ಬೇಕಾಗಿಲ್ಲ. ಇದು ನಮ್ಮ ಜೀವನ. ನಮಗೆ ಇಷ್ಟ ಬಂದ ರೀತಿಯಲ್ಲಿ ನಾವು ಇರಬೇಕು ಎಂದಳು. ಆ ಕ್ಷಣದಿಂದ ಇಬ್ಬರು ಪ್ರೀತಿಯಲ್ಲಿ ಮುಳುಗಿ ಹೋದರು. ಅವರಿಬ್ಬರೂ ತಮ್ಮ ಭಾವನೆಗಳನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳಲಾಗಲಿಲ್ಲ. ಆ ಕ್ಷಣದಿಂದ ಅವರಿಬ್ಬರು ಒಂದಾಗಿ ಗಂಡ ಹೆಂಡತಿಯ ರೀತಿ ಇರತೊಡಗಿದರು. ಆಗ ಅವರು ಪ್ರೇಮ ಪಕ್ಷಿಗಳ ರೀತಿ ಊರೆಲ್ಲ ಸುತ್ತಾಡುತ್ತಿದ್ದರು. ಸಿಟಿಗೆ ಹೋಗಿ ಶಾಪಿಂಗ್ ಮಾಡುವುದು, ಸಿನಿಮಾ ನೋಡುವುದು, ಪಾರ್ಕ್ಗಳಿಗೆ ಸುತ್ತುವುದು, ರಾತ್ರಿ ಅವರ ಮನೆಯಲ್ಲಿ ಬಂದು ಇಬ್ಬರು ಒಂದಾಗಿ ಮೈಮರೆಯುವುದು ಎಲ್ಲವನ್ನೂ ಮಾಡುತ್ತಿದ್ದರು. ಎರಡು ದಿನದ ನಂತರ ಶಾಲಿನಿ ತಮ್ಮ ಊರಿಗೆ ವಾಪಸ್ಸಾಗುತ್ತಾಳೆ. ಊರಿಗೆ ಹೋದ ನಂತರ ಒಂದು ವಾರ ಎಲ್ಲವೂ ಚೆನ್ನಾಗಿಯೇ ಇತ್ತು. ಆದರೆ ಈಗ ಶಾಲಿನಿ ವಿಕ್ರಮ್ಗೆ ಫೋನ್ ಮಾಡುವುದಾಗಲಿ ಮೆಸೇಜ್ ಮಾಡುವುದಾಗಲಿ ಮಾಡುತ್ತಿರಲಿಲ್ಲ. ವಿಕ್ರಮ್ಗೆ ಏನು ಮಾಡಬೇಕೆಂದು ಅರ್ಥವಾಗಲಿಲ್ಲ. ಅವರು ಅವಳನ್ನು ಮೀಟ್ ಮಾಡಲು, ಅವಳ ಜೊತೆ ಮಾತನಾಡಲು ಪ್ರಯತ್ನಿಸುತ್ತಿದ್ದರು. ಅವರಿಗೆ ಈಗ ಹುಚ್ಚು ಹಿಡಿದಂತಾಯಿತು. ಸುಮಾರು ನಾಲ್ಕೈದು ದಿನಗಳ ನಂತರ ಶಾಲಿನಿ ಕಡೆಯಿಂದ ಒಂದು ಮೆಸೇಜ್ ಬರುತ್ತದೆ. ಅದನ್ನು ನೋಡಿದ ವಿಕ್ರಮ್ ತುಂಬಾ ಸಂತೋಷ ಪಡುತ್ತಾರೆ. ಶಾಲಿನಿ, ಏನಾಯಿತು ನಿನಗೆ? ಯಾಕೆ ಇಷ್ಟು ದಿನ ನೀನು ಫೋನ್ ಮಾಡಲಿಲ್ಲ ಎಂದು ಅವರ ಮನಸ್ಸಿನಲ್ಲಿದ್ದ ಎಲ್ಲ ಪ್ರಶ್ನೆಗಳನ್ನು ಕೇಳಿದರು. ನನ್ನ ಅಪ್ಪನಿಗೆ ಹೃದಯಾಘಾತವಾಗಿದೆ. ಅವರನ್ನು ಆಸ್ಪತ್ರೆಯಲ್ಲಿ ಸೇರಿಸಿದ್ದೇನೆ. ಅವರ ಚಿಕಿತ್ಸೆ ನಡೆಯುತ್ತಿದೆ. ಆದ್ದರಿಂದಲೇ ನಾನು ನಿಮ್ಮನ್ನು ಮಾತನಾಡಲು ಸಾಧ್ಯವಾಗಲಿಲ್ಲ. ಹಾಸ್ಪಿಟಲ್ಗೆ ಮತ್ತು ಆಪರೇಷನ್ಗೆ ಎಂದು ನನಗೆ ತುಂಬ ದುಡ್ಡಿನ ಅವಶ್ಯಕತೆ ಇತ್ತು. ಇಲ್ಲಿ ನಮ್ಮವರು ಎನ್ನುವವರು ಯಾರೂ ನನಗೆ ಸಹಾಯ ಮಾಡಲಿಲ್ಲ. ನಾನು ಬ್ಯಾಂಕಿನ ಸುತ್ತ ಅಲೆಯುತ್ತಾ ಲೋನ್ಗಾಗಿ ಕಷ್ಟಪಡುತ್ತಿದ್ದೆ. ಆದ್ದರಿಂದಲೇ ನಿಮ್ಮ ಬಳಿ ಮಾತನಾಡಲಾಗಲಿಲ್ಲ ಎಂದು ಅವಳು ಅವಳ ಕಷ್ಟವನ್ನೆಲ್ಲ ಹೇಳಿದಳು.
ನಮ್ಮ ಅಪ್ಪನನ್ನು ಉಳಿಸಿಕೊಳ್ಳಲು ನನಗೆ ತುಂಬ ದುಡ್ಡಿನ ಅವಶ್ಯಕತೆ ಇದೆ. ನನಗೆ ಏನು ಮಾಡಬೇಕೆಂದು ದಿಕ್ಕು ತೋಚದೆ ನಾನು ಒದ್ದಾಡುತ್ತಿರುವೆ ಎಂದಳು. ಶಾಲಿನಿ, ನೀನು ಏನು ಮಾತನಾಡ್ತಾ ಇದೀಯಾ? ನಾನು ನಿನ್ನ ಜೊತೆ ಇರಬೇಕಾದರೆ ನಿನಗೆ ಕಷ್ಟಪಡುವ ಅವಶ್ಯಕತೆ ಏನಿದೆ? ನೀನು ಎಷ್ಟು ದುಡ್ಡು ಬೇಕೋ ಹೇಳು, ಅದನ್ನು ನಾನು ನಿನಗೆ ಏರ್ಪಾಟು ಮಾಡಿಕೊಡುತ್ತೇನೆ. ನಿನಗೆ ಗೊತ್ತು ಅಲ್ಲವೇ, ನೀನೇ ನನ್ನ ಪ್ರಪಂಚ ಅಂತ. ನೀನಿಲ್ಲದೆ ನನಗೆ ಬೇರೆ ಯಾರೂ ಇಲ್ಲ. ಶಾಲಿನಿ ಹೇಳುತ್ತಾಳೆ, ಬೇಡ ಬೇಡ, ನಾನು ನಿನ್ನ ಬಳಿ ದುಡ್ಡನ್ನು ತೆಗೆದುಕೊಳ್ಳಲು ನನಗೆ ಇಷ್ಟವಿಲ್ಲ. ನಾನು ಹೇಗೋ ಕಷ್ಟಪಟ್ಟು ಲೋನ್ ಪಡೆಯುತ್ತೇನೆ. ಶಾಲಿನಿ, ನೀನು ನನ್ನನ್ನು ಬೇರೆಯವನನ್ನಾಗಿ ನೋಡುತ್ತಿದ್ದೀಯಾ? ನಾನು ನಿನ್ನವನಲ್ಲವೇ? ದಯವಿಟ್ಟು ನನ್ನ ದುಡ್ಡು ತೆಗೆದುಕೋ, ನಿಮ್ಮ ತಂದೆಗೆ ಟ್ರೀಟ್ಮೆಂಟ್ ಕೊಡಿಸು ಎಂದು ಹೇಳಿ ವಿಕ್ರಮ್ ಅವರು ಶಾಲಿನಿಗೆ ದುಡ್ಡನ್ನು ಕಲಿಸಿಕೊಡಲು ಸಿದ್ಧರಾಗುತ್ತಾರೆ. ಶಾಲಿನಿ ಆಗಾಗ ಆಪರೇಷನ್ಗೆ, ಟ್ರೀಟ್ಮೆಂಟ್ಗೆ ಡಾಕ್ಟರನ್ನು ಬೇರೆ ಕಡೆಯಿಂದ ಕರೆಸಲು ಎಂದು ವಿಕ್ರಮ್ನ ಬಳಿ ಐವತ್ತು ಲಕ್ಷ ರೂಪಾಯಿಗಳನ್ನು ತೆಗೆದುಕೊಳ್ಳುತ್ತಾಳೆ. ನಂತರ ಹಾಸ್ಪಿಟಲ್ನಲ್ಲಿ ಸ್ವಲ್ಪ ಫ್ರೀ ಆದ ಮೇಲೆ ನಾನೇ ಮಾತನಾಡುತ್ತೇನೆ ಎನ್ನುತ್ತಾಳೆ. ಹೀಗೆ ಸ್ವಲ್ಪ ದಿನ ತುಂಬ ಪ್ರೀತಿ ಮತ್ತು ಸಲಿಗೆಯಿಂದ ವಿಕ್ರಮ್ನ ಜೊತೆ ಕಾಲ ಕಳೆಯುತ್ತಾಳೆ. ಆಗಾಗ ವಿಕ್ರಮ್ನನ್ನು ಹುಡುಕಿಕೊಂಡು ಬಂದು ವಿಕ್ರಮ್ ಜೊತೆ ಒಂದಾಗಿ ಸೇರುತ್ತಿದ್ದಳು. ವಿಕ್ರಮ್ ಕೂಡ ಶಾಲಿನಿಯ ಜೊತೆ ಒಂದಾಗಬೇಕೆಂದು ತವಕಿಸುತ್ತಿದ್ದ. ಅವನು ಏನೂ ಯೋಚಿಸದೆ ಅವಳ ಎಲ್ಲ ಕಷ್ಟಗಳಿಗೆ ದುಡ್ಡನ್ನು ಸುರಿಯತೊಡಗಿದ. ಹೀಗೆ ಎಲ್ಲವೂ ಚೆನ್ನಾಗಿಯೇ ನಡೆಯುತ್ತಿತ್ತು. ಒಂದು ತಿಂಗಳ ನಂತರ ಮತ್ತೆ ಶಾಲಿನಿಗೆ ನಾಲ್ಕು ದಿನ ವಿಕ್ರಮ್ಗೆ ಫೋನ್ ಮಾಡಲಿಲ್ಲ. ಈಗ ವಿಕ್ರಮ್ನ ಪರಿಸ್ಥಿತಿ ಮೊದಲಿನಂತಾಗಿತ್ತು. ಅವಳು ಶಾಲಿನಿಗಾಗಿ ಒದ್ದಾಡುತ್ತಾ ಚಟಪಡಿಸುತ್ತಿದ್ದ. ನಾಲ್ಕು ದಿನದ ನಂತರ ಶಾಲಿನಿ ಮತ್ತೆ ಫೋನ್ಗೆ ಬರುತ್ತಾಳೆ. ಶಾಲಿನಿ, ಏನಾಯಿತು? ನೀನು ಯಾಕೆ ನನಗೆ ನಾಲ್ಕು ದಿನದಿಂದ ಫೋನ್ ಮಾಡಲಿಲ್ಲ? ನೀನು ಫೋನ್ ಮಾಡಿಲ್ಲ ಎಂದರೆ ನನಗೆ ಊಟ ಕೂಡ ಇಳಿಯೋದಿಲ್ಲ ಬೇಬಿ. ನಾನು ನಿನ್ನನ್ನು ಬಿಟ್ಟಿರಲು ಸಾಧ್ಯವಿಲ್ಲ. ನೀನು ತಕ್ಷಣ ನಿಮ್ಮ ಮನೆಯಲ್ಲಿ ಮಾತನಾಡಿ ಇಲ್ಲಿಗೆ ಬಂದುಬಿಡು. ನಾವಿಬ್ಬರು ಮದುವೆಯಾಗಿ ಇಲ್ಲಿಯೇ ಸಂಸಾರ ಮಾಡೋಣ ಎನ್ನುತ್ತಾನೆ. ಈಗ ಶಾಲಿನಿಗೆ ಇನ್ನೊಂದು ದೊಡ್ಡ ಸಮಸ್ಯೆ ಉಂಟಾಗಿತ್ತು. ನಮ್ಮ ತಾಯಿಗೆ ಕಿಡ್ನಿ ತೊಂದರೆಯಾಗಿ ಆಕೆಗೆ ಎರಡು ಕಿಡ್ನಿಗಳು ಹಾಳಾಗಿದ್ದವು. ತಕ್ಷಣ ಟ್ರೀಟ್ಮೆಂಟ್ ಕೊಡಬೇಕಾಗಿತ್ತು. ಈಗ ಅವರಿಗೆ ಬೇರೆಯವರ ಕಿಡ್ನಿಯನ್ನು ಕೊಡಬೇಕಾದ ಪರಿಸ್ಥಿತಿ ಬಂದಿದೆ. ಇಲ್ಲದಿದ್ದರೆ ಅವರ ಜೀವಕ್ಕೆ ಅಪಾಯ ಎಂದು ಡಾಕ್ಟರ್ ಹೇಳಿದರು. ಈ ಮಾತನ್ನು ವಿಕ್ರಮ್ಗೆ ಹೇಳಿ ತುಂಬ ಕಣ್ಣೀರು ಹಾಕುತ್ತಾಳೆ ಶಾಲಿನಿ. ವಿಕ್ರಮ್, ನೀವು ನಮ್ಮ ತಂದೆಯ ಆಪರೇಷನ್ಗೆಂದು ಎಷ್ಟೊಂದು ದುಡ್ಡು ಕೊಟ್ಟಿದ್ದೀರಿ. ಈಗ ನಮ್ಮ ತಾಯಿಯ ಪರಿಸ್ಥಿತಿ ಈ ರೀತಿ ಇದೆ. ಆದ್ದರಿಂದಲೇ ನಾನು ನಿಮ್ಮ ಬಳಿ ಏನನ್ನೂ ಹೇಳಲಿಲ್ಲ. ನಾನು ಇಲ್ಲಿ ದುಡ್ಡಿಗಾಗಿ ಒದ್ದಾಡುತ್ತಿರುವೆ ವಿಕ್ರಮ್ ಹೇಳುತ್ತಾರೆ. ಶಾಲಿನಿ, ನನ್ನ ದುಡ್ಡೆಲ್ಲವೂ ನಿನ್ನದೇ ಅಲ್ಲವೇ? ನನ್ನ ಬಳಿ ತುಂಬ ದುಡ್ಡು ಇದೆ, ನೀನೇನು ಚಿಂತೆ ಮಾಡಬೇಡ. ನಿಮ್ಮ ತಾಯಿಯ ಟ್ರೀಟ್ಮೆಂಟ್ಗೆ ಎಷ್ಟಾಗುತ್ತದೋ ಹೇಳು, ನಾನು ಅಷ್ಟು ದುಡ್ಡನ್ನು ನಿನಗೆ ಕೊಡುತ್ತೇನೆ. ನನಗೆ ನೀನು ಮುಖ್ಯ ಎನ್ನುತ್ತಾನೆ. ಈಗ ಶಾಲಿನಿ ಅವರ ತಾಯಿ ಟ್ರೀಟ್ಮೆಂಟ್ಗಾಗಿ ಐವತ್ತು ಲಕ್ಷ ರೂಪಾಯಿಗಳನ್ನು ಕೇಳುತ್ತಾಳೆ. ವಿಕ್ರಮ್ ಶಾಲಿನಿಗೆ ಐವತ್ತು ಲಕ್ಷ ರೂಪಾಯಿಗಳನ್ನು ಕೊಡುತ್ತಾರೆ. ಕೆಲ ದಿನಗಳ ನಂತರ ಶಾಲಿನಿ ವಿಕ್ರಮ್ನನ್ನು ನೋಡಲು ಬರುತ್ತಾಳೆ. ಅವಳು ಅವರನ್ನು ನೋಡಿದ ತಕ್ಷಣ ಓಡಿ ಬಂದು ಅವರನ್ನು ತಬ್ಬಿಕೊಳ್ಳುತ್ತಾಳೆ. ಈಗ ಶಾಲಿನಿ ಜೋರಾಗಿ ಅಳುತ್ತಿದ್ದಳು. ವಿಕ್ರಮ್ ಕೂಡ ಅವಳನ್ನು ತಬ್ಬಿಕೊಂಡು ಅಳುತ್ತಿದ್ದರು. ಅವಳಿಗೆ ಧೈರ್ಯವನ್ನು ಹೇಳುತ್ತಿದ್ದರು. ಭಯಪಡಬೇಡ ಶಾಲಿನಿ, ನಾನಿರುವವರೆಗೂ ನಿನಗೇನೂ ಆಗುವುದಿಲ್ಲ. ಈ ಜಗತ್ತು ತಲೆ ಕೆಳಗಾದರೂ ಸರಿ, ನಾನು ನಿನ್ನನ್ನು ಕೈ ಬಿಡುವುದಿಲ್ಲ ಎಂದು. ನಂತರ ಇಬ್ಬರೂ ಮನೆಗೆ ಹೋಗುತ್ತಾರೆ. ಶಾಲಿನಿ ಮನೆಗೆ ಬರುತ್ತಾಳೆ ಎಂದು ವಿಕ್ರಮ್ ಅವರು ತುಂಬಾ ವಿಧವಾದ ಅಡುಗೆಗಳನ್ನು ತಯಾರಿಸಿದ್ದರು. ಈಗ ಇಬ್ಬರೂ ಸೇರಿ ಊಟ ಮಾಡಿ ನಂತರ ಒಬ್ಬರ ತೋಳಿನಲ್ಲಿ ಒಬ್ಬರು ಮೈ ಮರೆಯುತ್ತಾರೆ.
ಅವರ ಒಡನಾಟವನ್ನು ಕಂಡ ಅಕ್ಕಪಕ್ಕದವರು ಇವರಿಬ್ಬರ ನಡುವೆ ಏನೋ ನಡೆಯುತ್ತಿದೆ ಎಂದು ಮಾತನಾಡಿಕೊಳ್ಳಲು ಶುರು ಮಾಡಿದರು. ಆ ಗಾಳಿ ಮಾತುಗಳನ್ನು ಕೇಳಿ ವಿಕ್ರಮ್ ಬೇಜಾರಿನಿಂದ ಸಪ್ಪೆ ಮುಖವನ್ನು ಹಾಕಿಕೊಂಡರು. ಆಗ ಶಾಲಿನಿ ಹೇಳುತ್ತಾಳೆ, ವಿಕ್ರಮ್, ನಾವಿಬ್ಬರು ಈಗಲೇ ಮದುವೆ ಮಾಡಿಕೊಳ್ಳೋಣ. ಆಗ ಈ ಸಮಾಜದ ಬಾಯಿ ಮುಚ್ಚಿ ಹೋಗುತ್ತದೆ. ಈ ಜನರ ಬಾಯಿಯನ್ನು ಮುಚ್ಚಿಸಬೇಕೆಂದರೆ ನಾವಿಬ್ಬರು ಮದುವೆ ಮಾಡಿಕೊಳ್ಳಬೇಕು ಎಂದು ಯಾರಿಗೂ ತಿಳಿಸದೆ ಇಬ್ಬರು ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಳ್ಳುತ್ತಾರೆ. ಯಾಕೆಂದರೆ ಈ ವಯಸ್ಸಿನಲ್ಲಿ ಮದುವೆಯಾಗುತ್ತಿದ್ದೇನೆ ಎಂದರೆ ಅವರ ಮಕ್ಕಳು ಒಪ್ತಾರೋ ಇಲ್ವೋ ಎಂದು ಅಂಜಿಕೆ ಅವರಿಗಿತ್ತು. ಮದುವೆಯಾದ ನಂತರ ನಿಧಾನವಾಗಿ ಮಕ್ಕಳಿಬ್ಬರಿಗೂ ತಿಳಿಸೋಣ ಅಂದುಕೊಂಡಿದ್ದರು. ಒಂದು ವಾರ ಇಬ್ಬರು ಒಟ್ಟಿಗೆ ಸಂತೋಷವಾಗಿ ಇರುತ್ತಾರೆ. ಈಗ ಅವರು ದೇವಸ್ಥಾನಕ್ಕೂ ಕೂಡ ಹೋಗಿ ದೇವರಿಗೆ ಕೈ ಮುಗಿದು ಬರುತ್ತಾರೆ. ಈಗ ಶಾಲಿನಿ ಅಮ್ಮ ಅಪ್ಪನನ್ನು ನೋಡಿಕೊಂಡು ಬರುತ್ತೇನೆಂದು ಅವರ ಮನೆಗೆ ಹೋಗುತ್ತಾಳೆ. ಇಬ್ಬರು ಫೋನ್ನಲ್ಲಿ ಮಾತನಾಡಿಕೊಳ್ಳುತ್ತಿದ್ದರು. ಈಗ ಪರಿಸ್ಥಿತಿ ಎಲ್ಲವೂ ಚೆನ್ನಾಗಿದೆ ಅಂದುಕೊಳ್ಳುತ್ತಿರಬೇಕಾದರೆ ಈಗ ಶಾಲಿನಿಗೆ ಮತ್ತೆ ಆಘಾತ ಉಂಟಾಯಿತು. ಈಗ ಶಾಲಿನಿ ವಿಕ್ರಮ್ ಫೋನ್ ಮಾಡಿ ಫೋನ್ನಲ್ಲಿ ತೊಡಗಿದಳು. ಇತ್ತು ಶಾಲು, ಯಾಕೆ ಅಳ್ತಾ ಇದೀಯಾ ಎಂದು ವಿಕ್ರಮ್ ಗಾಬರಿಯಾಗಿ ಕೇಳಿದರು. ಆಗ ಶಾಲಿನಿ, ನಮ್ಮ ಅಮ್ಮನಿಗೆ ಆಪರೇಷನ್ ಆಗಿ ಎಲ್ಲವೂ ಸರಿಯಾಗಿದ್ದೇವೆ ಅಂದುಕೊಂಡೆವು. ಆದರೆ ಈಗ ಏನೋ ಮತ್ತೆ ತೊಂದರೆಯಾಗಿದೆಯಂತೆ. ನಮಗೆ ಏನು ಮಾಡಬೇಕೆಂದು ದಿಕ್ಕು ತೋಚದಿಲ್ಲ ಎಂದು ಕಣ್ಣೀರು ಹಾಕಿದಳು. ಈಗ ಅದಕ್ಕಾಗಿ ಸ್ವಲ್ಪ ದುಡ್ಡು ಬೇಕಿದೆ. ಈ ಬಾರಿ ವಿಕ್ರಮ್ ಅವರು ಸ್ವಲ್ಪ ಚಿಂತೆಗೀಡಾದರು. ಯಾಕೆಂದರೆ ಅವರ ಬಳಿ ಇದ್ದ ದುಡ್ಡೆಲ್ಲ ಖಾಲಿಯಾಗಿತ್ತು. ಆದರೆ ಶಾಲಿನಿಗೆ ಧೈರ್ಯ ತುಂಬುತ್ತಾ, ನೀನು ಚಿಂತೆ ಮಾಡಬೇಡ, ನಾಳೆಯೊಳಗೆ ನಾನು ಹಣದ ವ್ಯವಸ್ಥೆ ಮಾಡುತ್ತೇನೆ ಎಂದರು. ಶಾಲಿನಿ ತುಂಬ ಭಾವುಕಳಾಗಿ, ನೀವು ನನ್ನ ಬಾಳಲ್ಲಿ ನನ್ನ ದೇವರಾಗಿ ಬಂದಿದ್ದೀರಿ. ನನಗಾಗಿ ನೀವು ಎಷ್ಟೊಂದು ಕಷ್ಟ ಅನುಭವಿಸುತ್ತಿದ್ದೀರಿ. ಈ ಜನ್ಮದಲ್ಲಿ ನಿಮ್ಮ ಋಣ ನನ್ನಿಂದ ಹೇಗೆ ತೀರಿಸಲು ಸಾಧ್ಯ? ಜೀವನ ಪೂರ್ತಿ ನಿಮ್ಮ ಹೆಂಡತಿಯಾಗಿ ನಿಮ್ಮ ಬಳಿ ನಿಮ್ಮ ಸೇವೆ ಮಾಡುತ್ತಾ ಬದುಕಿದರೆ ಸಾಕು ಎನ್ನುತ್ತಾಳೆ. ಈಗ ವಿಕ್ರಮ್ ನಗುತ್ತಾ, ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡಲು ದೇವರು ನಿನ್ನನ್ನು ನನ್ನ ಬಳಿ ಕಳುಹಿಸಿದ್ದಾನೆ. ಅದೇ ದೇವರು ನಿನಗೆ ಸಹಾಯ ಮಾಡಲು ನನ್ನನ್ನು ನಿನ್ನ ಬಳಿ ಕಳುಹಿಸಿದ್ದಾನೆ. ಆ ದೇವರು ಸೂತ್ರಧಾರಿ, ನಾವಿಬ್ಬರೂ ಅವರ ಪಾತ್ರಧಾರಿಗಳು ಎಂದು ಪ್ರೀತಿಯಿಂದ ಮಾತನಾಡಿಕೊಂಡರು. ಮರುದಿನ ವಿಕ್ರಮ್ ಅವರು ತಮ್ಮ ಆಸ್ತಿಯನ್ನು ಅಡವಿಟ್ಟು ಮತ್ತು ಎಲ್ಲಾ ಒಡವೆಗಳನ್ನು ಮಾರಿ ದುಡ್ಡನ್ನು ಹೊಂದಿಸಿದರು. ಆದರೆ ಅವರಿಗೆ ಈಗ ಐದು ಲಕ್ಷ ಕಡಿಮೆ ಬಂದಿತ್ತು. ಐದು ಲಕ್ಷಕ್ಕಾಗಿ ಅವರು ಮಗನಿಗೆ ಫೋನ್ ಮಾಡುತ್ತಾರೆ. ಮಗ ತುಂಬ ಆಶ್ಚರ್ಯಗೊಳ್ಳುತ್ತಾನೆ. ಯಾಕೆಂದರೆ ಅವರ ಅಪ್ಪನ ಬಳಿ ಕೋಟ್ಯಾಂತರ ರೂಪಾಯಿ ಇದೆ ಎಂದು ಅವನಿಗೆ ಗೊತ್ತಿತ್ತು. ಅಪ್ಪ, ಇಷ್ಟು ದೊಡ್ಡ ಮೊತ್ತ ನಿಮಗೆ ಏತಕ್ಕಾಗಿ ಬೇಕು? ನಿಮ್ಮ ಆರೋಗ್ಯ ಸರಿ ಇದೆ ತಾನೆ? ನಿಮಗೇನಾದರೂ ತೊಂದರೆಯಾಗಿದೆಯಾ? ಈಗ ವಿಕ್ರಮ್ಗೆ ತುಂಬ ಕೋಪ ಬಂದಿತ್ತು. ನೀನು ಯಾವುದೇ ಪ್ರಶ್ನೆ ಕೇಳದೆ ನನಗೆ ಫಸ್ಟ್ ದುಡ್ಡನ್ನು ಕೊಡು. ಈಗ ಮಗ ಏನು ಮಾತನಾಡದೆ ಅಪ್ಪನ ಅಕೌಂಟ್ಗೆ ದುಡ್ಡನ್ನು ಕಳುಹಿಸುತ್ತಾನೆ. ಈ ರೀತಿಯಾಗಿ ವಿಕ್ರಮ್ ಶಾಲಿನಿಗೆ ದುಡ್ಡನ್ನು ಕಳುಹಿಸಿಕೊಡುತ್ತಾರೆ.
ಅವರು ಶಾಲಿನಿಗೆ ಒಂದು ಮಾತು ಹೇಳುತ್ತಾರೆ. ಶಾಲಿನಿ, ನನ್ನ ಬಳಿ ಇದ್ದ ಎಲ್ಲ ದುಡ್ಡು ಖಾಲಿಯಾಗಿದೆ. ಈಗ ನನ್ನ ಬಳಿ ಏನೂ ಇಲ್ಲ. ನನ್ನ ಜೇಬು ಈಗ ಪೂರ್ತಿ ಖಾಲಿಯಾಗಿ ಹೋಯಿತು. ನಿನ್ನ ತಾಯಿಗೆ ಸರಿ ಹೋದ ಮೇಲೆ ನೀನಿಲ್ಲಿಗೆ ಬಂದು ಬಿಡು, ನಾವು ಇಲ್ಲಿ ಒಟ್ಟಿಗೆ ಸಂಸಾರ ಮಾಡೋಣ ಎಂದರು. ಆಯಿತು ಎಂದು ಹೇಳಿ ಶಾಲಿನಿ ಫೋನ್ ಕಟ್ ಮಾಡಿದಳು. ನಂತರ ಈಗ ವಿಕ್ರಮ್ನ ಬಳಿ ಏನೂ ಇಲ್ಲ ಎಂದು ಅವಳು ಬೀದಿಗೆ ಬಂದಿದ್ದಾರೆ ಎಂದು ಅವಳಿಗೆ ಅರ್ಥವಾಗಿ ಹೋಗಿತ್ತು. ಅವಳು ತಕ್ಷಣ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಎಲ್ಲ ಅಕೌಂಟ್ಗಳನ್ನು ಬ್ಲಾಕ್ ಮಾಡಿದಳು. ಅವಳ ನಂಬರನ್ನು ಬಿಸಾಕಿ ಬೇರೆ ನಂಬರ್ಗಳನ್ನು ತೆಗೆದುಕೊಂಡಳು. ಈಗ ಅವಳು ತನ್ನ ಹಳೆಯ ಕಾಂಟ್ಯಾಕ್ಟ್ಗಳನ್ನು ಕಣ್ಮರೆ ಮಾಡಿದ್ದಳು. ಅವಳು ಕೂಡ ಕಣ್ಮರೆಯಾಗಿ ಬಿಟ್ಟಳು. ಅಂದಿನಿಂದ ವಿಕ್ರಮ್ ಶಾಲಿನಿಗೆ ಫೋನ್ ಮಾಡಿದರೆ ಫೋನ್ not reachable ಬರುತ್ತಿತ್ತು. ಮೆಸೇಜ್ ಮಾಡಿದರೆ ಮೆಸೇಜ್ ಕೂಡ ಹೋಗುತ್ತಿರಲಿಲ್ಲ. ನನ್ನ ಹೆಂಡತಿ ಈಗ ಮತ್ತೆ ಯಾವ ಸಂಕಟದಲ್ಲಿ ಸಿಲುಕಿದ್ದಾಳೋ ಎಂದು ವಿಕ್ರಮ್ ತುಂಬ ಚಿಂತೆಗೊಳಗಾಗಿದ್ದರು. ಹದಿನೈದು ದಿನ ಹೀಗೆ ಕಳೆಯಿತು. ಹದಿನೈದು ದಿನದ ನಂತರವೂ ಅವಳ ಫೋನ್ ಆನ್ ಆಗಲೇ ಇಲ್ಲ. ಈಗ ವಿಕ್ರಮ್ ಶಾಲಿನಿ ಮನೆಯನ್ನು ಹುಡುಕಿಕೊಂಡು ಹೋಗುತ್ತಾರೆ. ಶಾಲಿನಿಯ ಬಗ್ಗೆ ವಿಚಾರಿಸತೊಡಗಿದರು. ಆಗ ಅಕ್ಕಪಕ್ಕದ ಜನರು, ಇಲ್ಲಿ ಶಾಲಿನಿ ಎಂಬುವವರು ಯಾರೂ ಇಲ್ಲ, ಈ ಮನೆಯಲ್ಲಿದ್ದವರು ಮನೆ ಖಾಲಿ ಮಾಡಿ ಬೇರೆ ಕಡೆ ಹೊರಟು ಹೋದರು, ಬಹುಶಃ ನೀವು ತಪ್ಪಾದ ವಿಳಾಸಕ್ಕೆ ಬಂದಿದ್ದೀರಿ ಎಂದರು. ಈಗ ವಿಕ್ರಮ್ ಅವರಿಗೆ ಏನೂ ಅರ್ಥವಾಗಲಿಲ್ಲ. ಅವರು ಅಲ್ಲಿಂದ ಸೈಲೆಂಟಾಗಿ ಮನೆ ತಲುಪಿದರು. ಶಾಲಿನಿಯಿಂದ ಯಾವುದಾದರೂ ಸಂದೇಶ ಬರಬಹುದು ಎಂದು ಅವರು ಎದುರು ನೋಡುತ್ತಿದ್ದರು. ಆದರೆ ತಮಗೆ ವಂಚನೆ ನಡೆದಿದೆ ಎಂದು ಅವರಿಗೆ ತಿಳಿಯಲೇ ಇಲ್ಲ. ಅವರು ಪ್ರತಿ ಕ್ಷಣ ಶಾಲಿನಿ ಮೆಸೇಜ್ ಮಾಡುತ್ತಾಳೆ, ಫೋನ್ ಮಾಡುತ್ತಾಳೆ ಎಂದು ಫೋನನ್ನೇ ನೋಡುತ್ತಾ ಕುಳಿತಿದ್ದರು. ಪದೇ ಪದೇ ಅವಳಿಗೆ ಫೋನ್ ಮಾಡುತ್ತಾ ಕಣ್ಣೀರು ಹಾಕುತ್ತಿದ್ದರು. ಕಾಲಕ್ರಮೇಣ ಶಾಲಿನಿ ನನಗೆ ಮೋಸ ಮಾಡಿದ್ದಾಳೆ, ನನ್ನ ಭಾವನೆಗಳ ಜೊತೆ ಆಟವಾಡಿದ್ದಾಳೆ, ನನ್ನ ಬಳಿ ಇದ್ದ ಕೋಟ್ಯಾಂತರ ರೂಪಾಯಿಗಳನ್ನು ಅವಳು ಲೂಟಿ ಮಾಡಿದ್ದಾಳೆ, ನನಗೆ ಮೋಸ ಮಾಡಿದ್ದಾಳೆ ಎಂದು ಅವನಿಗೆ ಈಗ ಅರ್ಥವಾಯಿತು. ಈಗ ವಿಕ್ರಮ್ ಊಟ ತಿಂಡಿ ಬಿಟ್ಟು ಮನೆಯ ಒಂದು ರೂಮ್ನಲ್ಲಿ ಇರತೊಡಗಿದರು. ಅವರು ಮಕ್ಕಳ ಜೊತೆ ಕೂಡ ಮಾತನಾಡದೆ ಮನೆಯಲ್ಲಿ ಒಬ್ಬಂಟಿಯಾಗಿ ಅಳುತ್ತಾ ಕುಳಿತಿದ್ದರು. ಇಷ್ಟು ದಿನದಿಂದ ಅಪ್ಪ ಯಾಕೆ ಫೋನ್ ಮಾಡುತ್ತಿಲ್ಲ, ಅಪ್ಪನಿಗೆ ಏನಾಯಿತು ಎಂದು ಗಾಬರಿಯಿಂದ ಮಗ ಅಪ್ಪನನ್ನು ಮೀಟ್ ಮಾಡಲು ಬರುತ್ತಾನೆ. ತಂದೆಯ ಸ್ಥಿತಿ ನೋಡಿದ ಅವನಿಗೆ ಏನೋ ಅನುಮಾನ ಬರುತ್ತದೆ. ನಮ್ಮ ತಂದೆಯ ಜೊತೆ ಏನೋ ನಡೆಯಬಾರದು ನಡೆದಿದೆ ಎಂದು ಅವನು ಅಂದುಕೊಳ್ಳುತ್ತಾ ಅಪ್ಪನನ್ನು ಪ್ರೀತಿಯಿಂದ ಮಾತನಾಡಿಸಿದಾಗ ವಿಕ್ರಮ್ ನಡೆದ ಎಲ್ಲ ಘಟನೆಗಳನ್ನು ಮಗನಿಗೆ ತಿಳಿಸುತ್ತಾನೆ. ಮಗ ತಕ್ಷಣ ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಎಂದು ಹೇಳುತ್ತಾರೆ. ಆದರೆ ವಿಕ್ರಮ್ ಅವರು, ಹಣ ಹೋಗಿದೆ, ನನ್ನ ಜೀವನ ಹಾಳಾಗಿದೆ, ಈಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಮ್ಮ ಮಾನ ಮರ್ಯಾದೆ ಕೂಡ ಕಳೆದುಕೊಳ್ಳಬೇಕಾ? ಮಗ ಎಷ್ಟೇ ಹೇಳಿದರೂ ಕಂಪ್ಲೇಂಟ್ ಕೊಡಲು ವಿಕ್ರಮ್ ನಿರಾಕರಿಸಿದರು. ಮಗ ಅವನೇ ಸ್ವಂತವಾಗಿ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡುತ್ತಾನೆ. ನಂತರ ಪೊಲೀಸ್ನವರು ವಿಕ್ರಮ್ ಅವರನ್ನು ಭೇಟಿಯಾಗಲು ಅವರು ಮನೆಗೆ ತೆರಳಿದರು. ಎಷ್ಟೊತ್ತು ಬಾಗಿಲು ತಟ್ಟಿದರೂ ಯಾರೂ ಬಾಗಿಲು ತೆರೆಯಲಿಲ್ಲ.
ಈಗ ಪೊಲೀಸರು ಬಾಗಿಲನ್ನು ಮುರಿದು ಒಳಗಡೆ ಬಂದರು. ಒಳಗೆ ಹೋಗಿ ನೋಡಿದಾಗ ವಿಕ್ರಮ್ ಅವರು ಅದಾಗಲೇ ನೇಣಿಗೆ ಶರಣಾಗಿದ್ದರು. ತಮ್ಮ ಜೀವನವನ್ನು ಅಲ್ಲಿಗೆ ಅಂತ್ಯ ಮಾಡಿದ್ದರು. ಅವರ ರೂಮ್ನಲ್ಲಿ ಅವರು ಕೊನೆಯದಾಗಿ ಬರೆದ ಒಂದು ಪತ್ರವಿತ್ತು. ಅದರಲ್ಲಿ, ನನ್ನ ಮರಣಕ್ಕೆ ನಾನೇ ಕಾರಣ. ಒಂದು ವೇಳೆ ನಮ್ಮ ಮಗ ನಿಮಗೆ ಕಂಪ್ಲೇಂಟ್ ಕೊಟ್ಟು ಶಾಲಿನಿ ಸಿಕ್ಕಿದರೆ ನಿಮ್ಮ ಬಳಿ ನನ್ನ ಒಂದು ವಿನಂತಿ, ದಯವಿಟ್ಟು ಆಕೆಯನ್ನು ಬಿಟ್ಟುಬಿಡಿ. ಆಕೆಯ ಮೇಲೆ ಯಾವುದೇ ಕ್ರಮ ಜರುಗಿಸಬೇಡಿ. ಯಾಕೆಂದರೆ ನಾನು ಅವಳನ್ನು ತುಂಬ ಪ್ರೀತಿಸಿ ಮದುವೆಯಾಗಿದ್ದೆ. ನಾನು ಇಷ್ಟು ವರ್ಷ ಒಬ್ಬಂಟಿಯಾಗಿ ಕತ್ತಲಲ್ಲಿ ಕಾಲ ಕಳೆದಿದ್ದೆ. ನನ್ನ ಹಾಗೆ ಶಾಲಿನಿ ಜೈಲಿನಲ್ಲಿ ಒಬ್ಬಂಟಿಯಾಗಿ ಕಾಲ ಕಳೆಯುವುದು ನನಗಿಷ್ಟವಿಲ್ಲ. ಅವಳು ನನ್ನನ್ನು ಮದುವೆಯಾಗಿ ನನಗೆ ಮೋಸ ಮಾಡಿರಬಹುದು. ಆದರೆ ನಾನು ನನ್ನ ಹೆಂಡತಿಯನ್ನು ಜೈಲಿಗೆ ಕಳುಹಿಸಿ ದ್ರೋಹ ಬಗೆಯಲಾರೆ. ದಯವಿಟ್ಟು ಯಾರ ಮೇಲೂ ಕ್ರಮ ಕೈಗೊಳ್ಳಬೇಡಿ ಎಂದು ಬರೆಯಲಾಗಿತ್ತು. ಆ ಪತ್ರವನ್ನು ಓದಿದಾಗ ಎಲ್ಲರ ಕಣ್ಣುಗಳು ತೇವಗೊಂಡಿದ್ದವು. ಪೊಲೀಸ್ ಅವರು ವಿಕ್ರಮ್ ಅವರ ಮೊಬೈಲನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದರು. ಎಲ್ಲ ವಿಷಯ ಹೊರಬಂದಿತು. ಅವಳ ನಿಜವಾದ ಹೆಸರು ಶಾಲಿನಿ ಅಲ್ಲವೇ ಅಲ್ಲ. ಅವಳು ವಯಸ್ಸಾದ ಒಬ್ಬಂಟಿಯಾಗಿರುವ ಗಂಡಸರನ್ನು ಟಾರ್ಗೆಟ್ ಮಾಡಿಕೊಂಡು ಅವರಿಂದ ದುಡ್ಡು ಸುಲಿಯುತ್ತಿದ್ದಳು ಪ್ರೀತಿಯ ಹೆಸರಿನಲ್ಲಿ. ವಿಕ್ರಮ್ ಅವರ ರೀತಿ ಅವಳು ಅದೆಷ್ಟೋ ಗಂಡಸರಿಗೆ ಮೋಸ ಮಾಡಿದ್ದಳು ಎಂದು ಪೊಲೀಸರ ಇನ್ವೆಸ್ಟಿಗೇಷನ್ನಲ್ಲಿ ತಿಳಿಯುತ್ತದೆ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್.